Hello everyone, welcome back to my YouTube channel. ಇವತ್ತಿನ kaveri Kannada medium ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪ್ರೋಮೋ ಹಾಕಿದ್ದಾರೆ, ಅದೇನಂತ ಹೇಳಿ ಹೇಳ್ತೇನೆ ಇವತ್ತು. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಸಂಚಿಕೆಯಲ್ಲಿ ನಿಜವಾದ ಅಗಸ್ತ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದು ವೃಂದಾಗೆ ಚೆನ್ನಾಗಿ ಬೈತಿರ್ತಾನೆ, ನೀನು ಯಾಕೆ ನಮ್ಮ ಮನೆಗೆ ಬಂದಿದ್ಯಾ ಅಂತ. ಅಷ್ಟೆಲ್ಲ ಹೇಳ್ತಾ ಇರುವಾಗ ವೃಂದ, ನೀನೇ ನನ್ನನ್ನು ಕರ್ಕೊಂಡು ಬಂದಿದೆಯಲ್ಲ ಅಗಸ್ತ್ಯ, ಈಗ ಯಾಕೆ ಹೀಗೆ ಕೇಳ್ತಾ ಇದೆಯಾ ಅಂತ ಹೇಳ್ತಾಳೆ. ಆವಾಗ ನಿಜವಾದ ಅಗಸ್ತ್ಯನ ಮುಂದೆ ನಕಲಿ ಅಗಸ್ತ್ಯ ಕೂಡ ಮನೆ ಮೇಲ್ಗಡೆಯಿಂದ ಇಳಿದು ಬರ್ತಾನೆ. ಹಾಗೆ ಇಬ್ಬರು ಕೂಡ ಮುಖಾಮುಖಿ ಆಗ್ತಾರೆ. ಇದು ಇವತ್ತಿನ ಪ್ರೋಮೋ ಆಗಿದೆ. ಆದರೆ ಇದು ನಿಜವಾಗ್ಲೂ ನಡೆದಿರೋದಾ ಅಥವಾ ಯಾರದಾದರೂ ಕನಸ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡಬೇಕಾಗಿದೆ. ಅಲ್ಲಿವರೆಗೆ ಕಾಯಿರಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.